ಮಂಗಳೂರಿನಲ್ಲಿ ಅಂಡರ್ ವರ್ಲ್ಡ್ ಸದ್ದಡಗಿಸುವಂತಹ ಕಾರ್ಯಾಚರಣೆಯನ್ನ ಪೊಲೀಸರು ನಡೆಸಿದ್ದಾರೆ. ಈ ಮೂಲಕ ಕಲಿ ಯೋಗೀಶ್ನ ಇಬ್ಬರು ಸಹಚರರನ್ನ ಪೊಲೀಸರು ಬಂಧಿಸಿದ್ದಾರೆ. ಅಂಡರ್ವರ್ಲ್ಡ್ ಡಾನ್ ಕಲಿ ಯೋಗೀಶ್ ಇಬ್ಬರು ಸಹಚರರನ್ನ ಪೊಲೀಸರು ಬಂಧಿಸಿದ್ದಾರೆ. ನಗರದ ಪಳ್ನೀರಿನಲ್ಲಿ ಕಾರ್ಯಾಚರಣೆ ಮಾಡಿ ನಗರದ ಕ್ರೈಂ ಬ್ರಾಂಚ್ ಖಚಿತ ಮಾಹಿತಿಯನ್ನು ಆಧರಿಸಿ ಕಾರು ತಪಾಸಣೆ ನಡೆಸುತ್ತಿದ್ದಾಗ ಇನ್ನೋವಾ ಕಾರಿನಲ್ಲಿ ಸಂಚರಿಸುತ್ತಿದ್ದ ಭೂಗತ ಪಾತಕಿ ಕಲಿಯೋಗೀಶ್ ಸಹಚರನ್ನು ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಕೇರಳ ಕಾಸರಗೋಡು ನಿವಾಸಿ ಮಹಮ್ಮದ್ ಹನೀಫ್, ಮುಡಿಪು ಬಂಟ್ವಾಳ ನಿವಾಸಿ ಮಹಮ್ಮದ್ ರಫೀಕ್ ಬಂಧಿತರು. ಬಂಧಿತರಿಂದ ಎರಡು ಪಿಸ್ತೂಲುಗಳು ಮತ್ತು ಇತರ ಮಾರಕಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. ಪಿಸ್ತೂಲನ್ನು ಮುಡಿಪು ರಫೀಕ್ ಆಗ್ರಾದಿಂದ, ಮತ್ತೊಂದನ್ನು ಮಡಿಕೇರಿಯಿಂದ ಕೊಂಡುಕೊಂಡಿದ್ದಾರೆ. ಕಾರ್ಕಳದ ದಿನೇಶ್ ಶೆಟ್ಟಿ ಹತ್ಯೆಗೆ ಸುಪಾರಿ ಪಡೆದು ಈ ಪಿಸ್ತೂಲನ್ನು ಪಡೆದಿದ್ದರು. ಕೆಲ ದಿನಗಳ ಹಿಂದೆ ನಗರದ ಸೌರಾಷ್ಟ್ರ ಮಳಿಗೆ ಮಾಲೀಕರಿಗೆ ಜೀವ ಬೆದರಿಕೆ ಹಾಕಿ ಐವತ್ತು ಲಕ್ಷ ರೂಪಾಯಿ ನೀಡುವಂತೆ ಕಲಿಯೋಗಿ ಸಹಚರರು ಬೆದರಿಕೆಯೊಡ್ಡಿದರು. ಈ ಕೃತ್ಯಕ್ಕೆ ಆರೋಪಿಗಳು ಮುಂಗಡ ಹಣವನ್ನು ಪಡೆದಿದ್ದರು. ಆದರೆ ಪೊಲೀಸರ ಸಕಾಲಿಕ ಮಧ್ಯಪ್ರವೇಶದಿಂದ ಕೃತ್ಯ ನಡೆಸುವಲ್ಲಿ ವಿಫಲವಾಗಿದ್ದರು. ಈ ಆರೋಪಿಗಳು ಕಳೆದ ಹದಿನೈದು ವರ್ಷಗಳಿಂದ ಬೇರೆ ಬೇರೆ ಪ್ರಕರಣದಲ್ಲಿ ಭಾಗಿಯಾಗಿದ್ದರು ಎಂದು ನಗರ ಪೊಲೀಸ್ ಆಯುಕ್ತರಾದ ಅನುಪಮ್ ಅಗ್ರವಾಲ್ ಮಾಹಿತಿ ನೀಡಿದ್ದಾರೆ.
ಜೇಲ್ ರೇಡಲ್ಲಿ ತದನಂತರ ನಾವು ಅಲ್ಲಿ ಡ್ರಗ್ ಟೆಸ್ಟ್ ಮಾಡಿದ್ದೀವಿ. ಸೊ ಸುಮಾರು ನಮ್ಮ ಹತ್ರ ಆ್ಯಕ್ಚುಲಿ ಅಲ್ಲಿ inmates around three eighty nine ಇದ್ದಾರೆ. ಬಟ್ ನಮ್ಮ ಹತ್ರ ಆವಾಗ ಡ್ರಗ್ ಕಿಟ್ಸ್ ಮತ್ತು ಮುಂದಿನ ತನಿಖೆ ನಾವು ಮಾಡ್ತಾ ಇದ್ದೀವಿ. ಯಾರ್ಯಾರು ಇನೋವಾ ಕಾರ್ದಲ್ಲಿ ಇಬ್ಬರು ಕುಖ್ಯಾತ ಆಸಾಮಿಗಳು ಹೋಗ್ತಾಯಿದ್ರು. ಆವಾಗ ನಮ್ಮ A C P Geetha Kulkarni, P I Shri Shyam Sundar ನೇತೃತ್ವದಲ್ಲಿ ಇಬ್ಬರು P S I Shri Shyam Sundar, Shri Narendra ಮತ್ತು ಶರಣಪ್ಪ ಅವರು ಆ ಕಾರ್ಗೆ ಇಂಟರ್ಸೆಪ್ಟ್ ಮಾಡಿ ಆ ಕಾರಲ್ಲಿ ಇಬ್ಬರು ಇರೋದು ಇಬ್ಬರು ಆರೋಪಿಗಳಿಗೆ ನ ವಶಪಡಿಸ್ಕೊಂಡಿದ್ದಾರೆ. ಇಬ್ಬರು ಆರೋಪಿಗಳು ಹೆಸರು ಮೊಹಮ್ಮದ್ ಅನಿ ಹನೀಫ್ ಮತ್ತು ಮೊಹಮ್ಮದ್ ರಫೀಕ್. ಸೊ ಮೊಹಮ್ಮದ್ ಹನೀಫ್ಗೆ ಸುಮಾರು ಹತ್ತು ದಿವಸ ಹಿಂದೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಿಟಿ ಸೆಂಟರ್ ಇದು ಮಾರ್ಕೆಟಲ್ಲಿ ಒಬ್ಬ ಸೌರಾಷ್ಟ್ರ ಕ್ಲೋತ್ ಮರ್ಚೆಂಟ್ ಓನರ್ಗೆ ಒಂದು ಒಬ್ಬ ಆರೋಪಿ ಬಂದು ಅನ್ನ ಫೋನ್ ಕೊಡ್ತಾನೆ. ಅವನಿಗೆ ಒಬ್ಬ ಅಂಡರ್ವರ್ಲ್ಡ್ ಆಸಾಮಿ ಕಲಿ ಯೋಗೇಶ್ ಅವನು ಫೋನ್ ಮಾಡಿ ಅವನಿಗೆ ನಾ ಒಂದು ಹಣದ ವ್ಯವಹಾರ ಬಗ್ಗೆ ಮಾತಾಡ್ತಾನೆ. ಸುಮಾರು ಐವತ್ತು ಲಕ್ಷ ಕೊಡಬೇಕು ಅಂತ ಬೇಡಿಕೆ ಇಡ್ತಾನೆ. ಸೊ ಆವಾಗ ಈ ಕೇಸ್ ನಾವು ಅನ್ನ ಬಂದರ್ ಸ್ಟೇಷನ್ಗೆ ದಾಖಲು ಮಾಡಿ ಈ ಕೇಸು ತನಿಖೆ.